Good morning. ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮಳೆ ಇವಾಗ ಕೂಡ ಮಳೆ, ಇಲ್ಲಿ ಕರೆಂಟು ಕೂಡ ಇಲ್ಲ. 2 ದಿವಸದಿಂದ ಕರೆಕ್ಟಾಗಿ ಕರೆಂಟು ಕೂಡ ಇಲ್ಲ ಇಲ್ಲಿ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಹಾಗೆ ನಾನಿವತ್ತು ಗೆಣಸಿನ ಪೋಡಿ ಮಾಡ್ತಾ ಇದ್ದೇನೆ ಬೆಳಿಗ್ಗೆವೇ. ಕರೆಂಟು ಕೂಡ ಇಲ್ಲ ಇಲ್ಲಿ. ಬೆಳಿಗ್ಗೆ ದೋಸೆ ಮಾಡಲಿಕ್ಕೆ ಅಕ್ಕಿ ಹಾಕಿದ್ದೆ, ಗ್ರೈಂಡ್ ಮಾಡಲಿಕ್ಕೆ ಕರೆಂಟ್ ಇಲ್ಲ. ಆಮೇಲೆ ಗೆಣಸಿತ್ತು, ಹಾಗೆ ಅಲ್ಲಿಗೆ ಪೋಡಿ ಮಾಡುವ ಅಂತ. ಜೋರು ಮಳೆ ಬರ್ತಾ ಉಂಟು. ನನ್ನ ವಾಯ್ಸ್ ಕೇಳಿಸ್ತದ ಅಂತ ಗೊತ್ತಿಲ್ಲ ನನಗೆ, ಅಷ್ಟು ಜೋರು ಹೊರಗಡೆ ಮಳೆ ಬರ್ತಾ ಉಂಟು. ಹಾಗೆ ನಾನು ಗೆಣಸೆಲ್ಲ ಕಟ್ ಮಾಡಿಟ್ಟೆ ನೋಡಿ. ಗೆಣಸೆಲ್ಲ ಕಟ್ ಮಾಡಿ ಹಿಟ್ಟೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಬೆಳಿಗ್ಗೆ ಏಳುವಾಗ ಇವಾಗ ಯಾವಾಗಲೂ ಕರೆಂಟ್ ಇರೋದಿಲ್ಲ, ಮಳೆ ಅಲ್ವಾ. ಕರೆಂಟಿನವರು ಸರಿ ಮಾಡಿದ ಕೂಡಲೇ ಗಾಳಿ ಬರ್ತದೆ, ಗಾಳಿ ಬರುವಾಗ ಪುನಃ ಕರೆಂಟ್ ಹೋಗ್ತದೆ. ಅದು ಅವಸ್ಥೆ ಇಲ್ಲಿ ಇವಾಗ. ಮಳೆಗೆ ನನ್ನ ವಾಯ್ಸ್ ಕೇಳಿಸ್ತದ ಅಂತ ಗೊತ್ತಿಲ್ಲ ನನಗೆ. ಹೀಗೆ ನಮ್ಮ ಪೋಡಿ ಆಗ್ತಾ ಉಂಟು. ಇದು ಬೆಳಿಗ್ಗೆ ಯಾರಿಗೆಲ್ಲ ಆಗ್ತದೆ ಅಂತ ಕೂಡ ನನಗೆ ಗೊತ್ತಿಲ್ಲ, ಮಕ್ಕಳು ತಿಂತಾರಂತ ಕೂಡ ಗೊತ್ತಿಲ್ಲ. ನಾನು ಮಾಡ್ತಾ ಇದ್ದೇನೆ, ನನಗೆ ಆಗ್ತದೆ. ನನಗೆ ಮಳೆ ಬರುವಾಗ ಈ ಥರ ಎಲ್ಲ ತಿನ್ನಲಿಕ್ಕೆ ಇಷ್ಟ. ಮತ್ತು ಇಲ್ಲಿ ನನ್ನ ಗಂಡನಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಬೆಳಿಗ್ಗೆ. ಗೊತ್ತಿಲ್ಲ ಇವತ್ತು ತಿಂತಾರಾ ಅಂತ. ತಿನ್ನದಿದ್ದರೆ ನೋಡುವ, ಬೇರೆ ಏನಾದರೂ ಮಾಡಬೇಕಾಗ್ತದೆ. ನಮ್ಮದು ತಿಂಡಿ ಎಲ್ಲ ತಿಂದಾದ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ ನಾನು. ಹಾಗೆಯೇ ಕರೆಂಟ್ ಇವಾಗ ಬಂದಿದೆ, ಒಮ್ಮೆ ಬರ್ತದೆ ಒಮ್ಮೆ ಹೋಗ್ತದೆ. ಮೊನ್ನೆ ಒಂದು 2 ದಿವಸದಲ್ಲಿ ನನಗೆ ಕರೆಂಟೇ ಇಲ್ಲ ಫುಲ್. ಒಂದು 5 ಮಿನಿಟ್ ಏನೋ ಬಂದಿದೆ 2 ದಿವಸದಲ್ಲಿ ಒಮ್ಮೆ. ಹಾಗೆ ಎಲ್ಲಿ ಒಂದು ಕಡೆ ಮರ ಬಿತ್ತು, ಕರೆಂಟ್ ಸರಿ ಮಾಡ್ತಾರೆ. ಸರಿ ಮಾಡಿದ ಕೂಡಲೇ ಏನಾಗ್ತದೆ ಅಂತ ಹೇಳಿದ್ರೆ ಗಾಳಿ ಬರ್ತದೆ. ಗಾಳಿ ಬರುವಾಗ ಮರ ಎಲ್ಲಿಯಾದ್ರೂ ಬೀಳ್ತದೆ, ಆಮೇಲೆ ಪುನಃ ಕರೆಂಟ್ ಹೋಗ್ತದೆ. ಹಾಗೆ ನಮ್ಮ ಅವಸ್ಥೆ ಇವಾಗ. ಕರೆಂಟ್ ಬರುವಾಗ ಎಡೆಡೆಗೆ ಚಾರ್ಜ್ ಮಾಡಿಡುದು. ಇವಾಗ ಬಂದಿದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಚಾರ್ಜಿಗೆ ಇಡಬೇಕು ನಾನು. ಹಾಗೆ ಇಲ್ಲಿ ನಿಮಗೆ ಬ್ಯಾನರ್ ಎಲ್ಲ ಕಾಣಿಸ್ಬೋದು. ಇದು ಸಿಟೌಟಿನ ಒಳಗಡೆ ನೀರು ರಟ್ಟುತ್ತದೆ ತುಂಬ, ಜೋರು ಮಳೆ ಅಲ್ಲ ಇವಾಗ. ಹಾಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗದ ಕಾರಣ ಇಲ್ಲಿ ಬ್ಯಾನರ್ ಹಾಕಿದ್ದೇವೆ ನಾವು, ಮಳೆ ಕಮ್ಮಿ ಆಗುವಾಗ ತೆಗೆಯುವ ಅಂತ. ಸಮಿತ ತಿಂಡಿ ತಿಂದ್ಯಾ? ಸಮಿತ ಸ್ಕೂಲಿಗೆ ಹೋಗ್ತಾ ಇಲ್ಲ. ಸಮಿತನೇ ಇದು ಯೂನಿಫಾರ್ಮ್, ಇವಾಗ ಯೂನಿಫಾರ್ಮ್ ಸ್ವಲ್ಪ ಚೇಂಜ್ ಆಗಿದೆ, ಹಾಗಾಗಿ ಬೇರೆ ಯೂನಿಫಾರ್ಮ್ ಸ್ಟಿಚಿಂಗ್ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಹಾಗೆ ಇದು ವೇಸ್ಟ್ ಮಾಡೋದು ಬೇಡ ಅಂತ ಮನೆಯಲ್ಲಿ ಹಾಕಿದ್ದಾನೆ ಅವನು, ಅಲ್ವಾ ಸಮಿತ? ಇನ್ನು ಜೂನ್ 2ನೇ ತಾರೀಕಿಗೆ ಸ್ಕೂಲ್ ಸ್ಟಾರ್ಟ್, ಹಾಗಾಗಿ ಇನ್ನು ಸ್ವಲ್ಪ ಬ್ಯುಸಿ ಆಗ್ತೇವೆ ನಾವು. ಬೆಳಗಿನ ಟೈಮ್ ಸ್ವಲ್ಪ ಬ್ಯುಸಿ ಆಗ್ತೇವೆ ನಾವು, ಅಲ್ವಾ ಸಮಿತೆ? ಬಾಳೆ ಗಿಡ ಎಲ್ಲ ಬಿದ್ದು ಅಸ್ತವ್ಯಸ್ತ ಆಗಿದೆ. ನನ್ನ ತೊಂಡೆಕಾಯಿ ಚಪ್ಪರ ಎಲ್ಲ ಮುರಿದು ಬಿದ್ದಿದೆ ಮಳೆಗೆ. ಈ ಮಳೆಗೆ ಮತ್ತೆ ಏನು ಮಾಡೋದಲ್ವಾ?
ಮಳೆಗೆ ಬೋರ್ ಬೋರ್ ಆಗ್ತದೆ. ಹಾಗೆ ಖುಷಿಯ ಜೊತೆ ಸ್ವಲ್ಪ ಲೂಡೋ ಆಟ ಆಡುವ ಅಂತ. ಲೂಡೋ ಆಡುವಾಗ ಸ್ವಲ್ಪ ಬೋರಿಂಗ್ ಕಮ್ಮಿ ಆಗ್ತದೆ. ಇಲ್ಲಿ ಆಟ ಆಡುವ, ಇಲ್ಲಿ ಬಾ, ಬೇಡವಾ?
ಸ್ಟೆಪ್ಲರ್ ಕಡೆ ಐನ್ ಪಟ್ಟಿ.
ಇವಾಗ ಮಂಗಳೂರಲ್ಲಿ ನಿನ್ನೆ ಒಬ್ಬರನ್ನು ಹತ್ಯೆ ಮಾಡಿದ್ರಲ್ವ, ಹಾಗೆ ಇವಾಗ ಇದೇ ಆಯ್ತು. ಒಮ್ಮೆ ಹಿಂದೂವನ್ನು ಕೊಲ್ಲೋದು, ಒಮ್ಮೆ ಮುಸ್ಲಿಮನ್ನು ಕೊಲ್ಲೋದು. ಲಾಸ್ಟಿಗೆ ಸಿಗುದು ಮಾತ್ರ ಅಮಾಯಕರು, ಪಾಪ ಏನು ಮಾಡದವರು ಲಾಸ್ಟಿಗೆ ಸಿಗ್ತಾರೆ. ನಷ್ಟ ಆಗುದು ಅವರ ಫ್ಯಾಮಿಲಿಯವರಿಗೆ ಮಾತ್ರ ಅಲ್ಲ, ಬೇರೆ ಯಾರಿಗೆ ಕೂಡ ನಷ್ಟ ಇಲ್ಲ. ನಷ್ಟ ಅವರ ಫ್ಯಾಮಿಲಿಗೆ, ಹೆಂಡತಿ ಮಕ್ಕಳಿಗೆ ನಷ್ಟ ಪಾಪ. ಯಾರೇ ಆಗಿರ್ಲಿ, ಅದು ಹಿಂದೂ ಕೂಡ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಬೇಸರ ಆಗ್ತದೆ. ನನ್ನದು ಗ್ರೀನೇ, ಸಮಿತಿಗೆ ಬ್ಲೂವಾ?
ಎನ್ನೆಲ್ಲ.
ಸಮಿತಿದು ನಾನು ಆಟ ಆಡ್ತೇನೆ, ಸಮಿತಿ ವಿಡಿಯೋ ಮಾಡ್ತಾ ಇದ್ದಾನೆ.
ಅವೆನ್ನ ಎನ್ನ ಅವು.
ಒಂದು ರೆಡ್ ನಿನ್ನವಾ?
ರೆಡ್ ಎತ್ತು.
ಎಲ್ಲ ಎಲ್ಲನಾ?
ಎಲ್ಲ.
ಬೇಗ.
ಅಲ್ಲ, ಅಲ್ಲಿ ಎಲ್ಲ.
ಹೆಂಗೊಬ್ಬಡ ಫಸ್ಟೇ?
ಹಾಂ.
5 1 6. ಇನ್ನ ಸ್ಟಾರ್ಟ್ ಆಂಡೆ. ಒಂದು ಸಮಿತ ನೀರು ಗೊಬ್ಬು.
ನಮಗೆ ನೀರು ಗೊಬ್ಬರ ಗೊತ್ತೇನು ಬೇಡ.
ನನಗೆ ಎರಡು ಬಿತ್ತು. ಏಣಿಯಲ್ಲಿ ಹೋಗ್ತಾ ಇದೆ ನಾನು ಹೀಗೆ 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 ಹೀಗೆ.
ನಿನ್ನ ಸಾಪನೆ.
ಇಲ್ಲಿ ಗ್ರೀನ್ ಇಲ್ಲಿಂಟು ನನ್ನದು, ಖುಷಿದು ಇಲ್ಲಿಗೆ ಮುಟ್ಟಿದೆ. ಸಮಿತ್ ಮೇಲಿದ್ದಾನೆ, ಕೆಳಗಿರೋದು ಇವಾಗ ನಾನೇಯ. ಇದೆಲ್ಲ ಹೋಗಿದೆ, ಬೋರ್ಡ್ ತಿಂದಿದ್ದಾರೆ ಅವರು ಬೋರ್ಡನ್ನು. ಇವಾಗ ಯಾರು ಆಟಾಡ್ಲಿಕ್ಕೆ? ನಾನಾ? 4 1 2 3 4.
1, 2, 3, 4.
ಹೀಗೆ ಬಿತ್ತು.
ಮೂರು.
3. ಸಮಿತ್ ನೋಡಿ, 1 2 3. ಹಾವಿನೊಳಗಡೆಯಿಂದ ಹೀಗೆ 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 ಹೋಗ್ತಾ ಇದ್ದಾನೆ ಸಮಿತ್. ಶೇ, ಬೇಸರ ಆಗ್ತದೆ ಸಮಿತ್. 22ಗೆ ಮುಟ್ಟಿದ್ಯಾ?
ಹಾಗೆ.
ಖುಷಿ ವಿನ್ ಆದ್ಲು. 1 ಬಿತ್ತು ಖುಷಿಗೆ. ಖುಷಿ ಫಸ್ಟ್.
ಸೆಕೆಂಡ್ ಯಾರಂತ ನೋಡಿ ನೋಡಿ.
ಬೋರ್ಚಿ ಏನು ನಾನಿಜ್ಜಿ ಯಾವ
ಯಾ ಪ್ಲೀಸ್, ಅವು ಅವು ಸೆಕೆಂಡ್ ಅವು ಇಜ್ಜಿ.
ಬೋರ್ಚಿ ಎಂಕ್ ಸಮಿತ್ ಸೋಲ್ತನ ಬೇಜಾರಾಪುಂಡು, ಐಕೋಸ್ಕರ ಹಿಂಗೆ ಒಬ್ಬ ಸಮಿತ್ ಲಾಸ್ಟಲ್ಲಿದ್ದಾನೆ ತುಂಬ.
ಅವು ಅವು ಕನ್ನಡ ಜೀರಗಿ.
ಮತ್ತೆ ನಂತರ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ಗೆಣಸಿನ ಪಲ್ಯ ಮಾಡ್ತಾ ಇದ್ದೇನೆ, ಸ್ವಲ್ಪ ತಿನ್ನುವಂತಾಯ್ತು ನನಗೆ. ಆವಾಗ ಪೋಡಿ ಮಾಡಿದ ಸ್ವಲ್ಪ ಗೆಣಸು ಬಾಕಿ ಆಗಿತ್ತು, ಹಾಗೆ ಅದರ ಪಲ್ಯ ಮಾಡ್ತಾ ಇದ್ದೇನೆ. ನನಗೆ ಇಷ್ಟ ಗೆಣಸಿನ ಪಲ್ಯ. ಇಲ್ಲಿ ನಾನು ಒಗ್ಗರಣೆಗೆ ಇಟ್ಟಿದ್ದೇನೆ ಉದ್ದಿನ ಬೇಳೆ, ಹಾಗೆ ಮೆಣಸು ಎರಡು, ಆಮೇಲೆ ಕರಿಬೇವಿನ ಸೊಪ್ಪು. ಹಾಗೆ ಗೆಣಸನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಕೆಲವರು ಗೆಣಸನ್ನು ಸಪರೇಟ್ ಬೇಯಿಸಿ ಆಮೇಲೆ ಒಗ್ಗರಣೆ ಕೊಡ್ತಾರೆ. ನಾನು ಹಾಗೆಲ್ಲ ಫಸ್ಟಿಗೆ ಒಗ್ಗರಣೆ ಕೊಟ್ಟು ಆಮೇಲೆ ಇದನ್ನು ಬೇಯಿಸ್ತೇನೆ. ಇದನ್ನು ಹಾಕ್ತೇನೆ ನಾನು.
ಹಾಗೆ ನಮ್ಮ ಗೆಣಸು ಬೆಂದಿದೆ. ತೆಂಗಿನಕಾಯಿ ಹಾಕ್ತಾ ಇದ್ದೀನಿ ಸ್ವಲ್ಪ. ತುಂಬ ಹಾಕಿಲ್ಲ ನನಗೆ, ತುಂಬ ಹಾಕಿದ್ರೆ ಒಳ್ಳೇದಾಗೋದಿಲ್ಲ. ಸ್ವಲ್ಪ ಹಾಕಿದ್ದೀನಿ ಸ್ವಲ್ಪ. ಹಾಗೆ ನಮ್ಮ ಗೆಣಸಿನ ಪಲ್ಯ ರೆಡಿಯಾಗಿದೆ, ಬಿಸಿ ಬಿಸಿ ಪಲ್ಯ. ಅವನಿಗೆ ಆಗ ಗೆಣಸಿನ ಪೋಡಿ ಇಷ್ಟ ಆಗಲಿಲ್ಲ. ಏ ಗ್ಯಾಸ್ ಗ್ಯಾಸ್ ಬಂದ್ ಮಾಡ್ಬೇಕು, ನುಪ್ಪು ಬೈಂದು. ಅನ್ನ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಏನಂಡೆ ಮಳೆಗೊಳ್ಳಾಗ್ತದೆ ತಿನ್ಲಿಕ್ಕೆ ಅಲ್ವಾ? ಕುಳ್ಳು. ಹಾಂ, ಕೇರಳದಲ್ಲಿ ಇದರಲ್ಲಿ ಉಂಟಲ್ಲ ಬಿರಿಯಾನಿ ಮಾಡ್ತಾರೆ, ಕಪ್ಪ ಬಿರಿಯಾನಿ ಅಂತ. ಅಲ್ಲೆಲ್ಲ ಜಾಸ್ತಿ ಮಾಡ್ತಾರೆ. ನಾನು ಟ್ರೈ ಮಾಡಲಿಲ್ಲ, ಒಮ್ಮೆ ಟ್ರೈ ಮಾಡಬೇಕು. ಮತ್ತು ಬೀಫ್ ಮತ್ತು ಗೆಣಸು ಹಾಕಿ ಪದಾರ್ಥ ಕೂಡ ಮಾಡ್ತಾರೆ ಅವರು. ನನಗೆ ತುಂಬ ಇಷ್ಟ ಗೆಣಸು.
ಚಾಯ್ ತೂಕುಂಟು.
ಚಾರ್ಲಿ ನೋಡ್ತಾ ಇದ್ದಾಳೆ ಚಾರ್ಲಿ. ನೋಡಿ ಚಾರ್ಲಿ. ನೋಡಿ ಚಾರ್ಲಿ, ನೋಡಿ ಚಾರ್ಲಿ. ಆಯ್ತು, ತಿನ್ಪೂಜೆ ತಿನ್ಪೂಜೆ ಪಾಡ್ಸು. ಹಾಗೆ ನಮ್ಮ ಗೆಣಸಿನ ಪಲ್ಯ ಎಲ್ಲ ತಿಂದಾಯ್ತು. ಒಳ್ಳೇದಿತ್ತು. ಸ್ವೀಟ್, ಗೆಡ್ಡೆ ಸ್ವೀಟ್ ಇದ್ರೆ ಸ್ವಲ್ಪ ಒಳ್ಳೇದಾಗ್ತದೆ. ಹಾಗೆ ತುಂಬ ಟೇಸ್ಟ್ ಆಯ್ತು. ಇವಾಗ ಮಳೆಗಾಲಕ್ಕೆ ಅದೇ ಎಲ್ಲರಿಗೂ ಕೂಡ ಏನು ತಿಂಡಿ ಮಾಡೋದು, ಏನು ತಿನ್ನೋದು ಇದುವೇ. ಆಮೇಲೆ ಮಳೆಗಾಲಕ್ಕೆ ಏನು ಮಾಡೋದಲ್ವ? ಮತ್ತೆ ಮಳೆಗಾಲಕ್ಕೆ ವ್ಲಾಗ್ ಮಾಡಲಿಕ್ಕೆ ಕೂಡ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಏನು ಅಂತ ಮಾಡೋದು ವ್ಲಾಗ್ ಡೈಲಿ ಅಲ್ವಾ? ಮನೆ ಒಳಗಡೆ ಇರ್ತೇವೆ. ಎಲ್ಲಿಗಾದ್ರೂ ಹೊರಗಡೆ ಹೋಗ್ಲಿಕ್ಕೆ ಇದ್ರೆ ವ್ಲಾಗ್ ಮಾಡುವ ಖುಷಿ ಆಗ್ತದೆ. ಹಾಗೆ ನಾನು ವ್ಲಾಗ್ ಸ್ವಲ್ಪ ಕಮ್ಮಿ ಮಾಡಿ ರೀಲ್ಸ್ ಹಾಕ್ತಾ ಇದ್ದೇನೆ ಇವಾಗ. ಸ್ವಲ್ಪ ದಿನದಿಂದ ರೀಲ್ಸ್ ಸ್ವಲ್ಪ ಜಾಸ್ತಿಯಾಗಿ ಮಾಡ್ತಾ ಇದ್ದೇನೆ. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ನೋಡುವ, ಏನಾದರೂ ಇದ್ರೆ ತೋರಿಸ್ತೇನೆ. ಹಾಗಾಗಿ ವ್ಲಾಗನ್ನು ಎಂಡ್ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.